ಇನ್ನೂ ನನ್ನ ಮೇಲೆ ನಂಬಿಕೆ ಬರುತ್ತಿಲ್ಲವೇ ಪುತ್ರ? ನನ್ನನ್ನು ಇನ್ನೂ ಪರೀಕ್ಷಿಸುತ್ತಿರುವೆಯಾ? ಓ ದುಷ್ಟ ಕೈಕೇಯಿ ಎಂದೋ ಸತ್ತು ಹೋದಳು. ಈಗ ಮಕ್ಕಳ ಅಭ್ಯುದಯವನ್ನು ಕಾಣುತ್ತಾ ಶಾಂತವಾಗಿರುವ ಒಬ್ಬ ತಾಯಿ ಮಾತ್ರ ಬದುಕಿದ್ದಾಳೆ. ನನ್ನ ಕಾರಣದಿಂದಾಗಿ ಕಷ್ಟ ಅನುಭವಿಸಿದ ರಾಮ ಸೀತೆಯರೇ ನನ್ನನ್ನು ಕ್ಷಮಿಸಿದ್ದಾರೆ. ಈಗ ನಾನು ಸತ್ತರೂ ಚಿಂತೆ ಇಲ್ಲ.
ಸಾಯುವ ಮಾತಾಡಬೇಡಿ ಮಾತೆ. ನನ್ನ ಸೋದರ ರಾಮನ ರಾಜ್ಯ ಆರಂಭವಾಗಿದೆ. ನ್ಯಾಯ, ನೀತಿ, ಧರ್ಮ, ಶಾಂತಿಗಳ ಹೊಸ ಮನ್ವಂತರ ಉದಯವಾಗಿದೆ. ಅದನ್ನು ನೋಡುತ್ತಾ ಆನಂದಿಸುವುದಿಲ್ಲವೇ?
ಖಂಡಿತ ಆನಂದಿಸುತ್ತೇನೆ ಮಗನೇ. ಅದಕ್ಕಿಂತ ದೊಡ್ಡ ಭಾಗ್ಯ ಬೇರೆ ಏನಿದೆ? ಹಾಗೆಯೇ ಕಳೆದುಕೊಂಡ ಮಕ್ಕಳ ಪ್ರೀತಿಯು ಲಭಿಸಿದರೆ ಸಾಕು.
ಲಭಿಸುತ್ತದೆ ಮಾತೆ. ಅದಕ್ಕೆ ನಾನು ನಿಮ್ಮ ಬಳಿ ಬಂದಿರುವುದೇ ಸಾಕ್ಷಿ.
ಹೌದು ಪುತ್ರ, ನೀನು ನನ್ನ ಬಳಿ ಬಂದಿರುವುದೇ ಸಾಕ್ಷಿ. ತಾಯಿ ಹೃದಯ ಬೇರೆ ಏನನ್ನು ತಾನೇ ಬಯಸುತ್ತದೆ ಪುತ್ರ.
ಹನುಮಂತ, ಪ್ರಿಯ ಬಂಧು, ಅದೇನನ್ನೋ ಕೇಳಬೇಕೆಂದು ಬಂದೆಯಲ್ಲ, ಅದೇನೆಂದು ಕೇಳು. ಅದಕ್ಕೆ ನಾನು ಸಮಾಧಾನವನ್ನು ಕೊಡುತ್ತೇನೆ.
ಕ್ಷಮಿಸಿ ಪ್ರಭು, ನಾನು ನನಗಾಗಿ ಕೇಳುತ್ತಿಲ್ಲ.
ನಿನಗಾಗಿ ಕೇಳುತ್ತಿಲ್ಲವೇ? ಅಂದರೆ ಮತ್ತಾರಿಗಾಗಿ ಕೇಳುತ್ತಿರುವೆ?
ಶ್ರೀರಾಮಚಂದ್ರ, ನಿಮ್ಮ ಸಹೋದರರು ನಿಮ್ಮ ಬಳಿ ಕೇಳಲು ಸಂಕೋಚಪಟ್ಟು ನನ್ನ ಮೂಲಕ ಕೇಳಿಸುತ್ತಿದ್ದಾರೆ.
ಹನುಮಂತ, ನನ್ನ ಸ್ವಭಾವ ನಿನಗೆ ತಿಳಿಯದೆ, ನನ್ನ ಸೋದರರಿಗೆ ತಿಳಿಯದೆ, ಇವರನ್ನು ನಾನು ಎಂದಾದರೂ ಬೇರೆ ಎಂದು ಭಾವಿಸಿದ್ದೇನೆ. ಭರತನೇ ನೇರವಾಗಿ ಬಂದು ಕೇಳಿದರೆ ನಾನು ಅದಕ್ಕೆ ಸಮಾಧಾನ ಹೇಳುತ್ತಿರಲಿಲ್ಲವೇ? ಭರತ, ಶತ್ರುಘ್ನ, ಲಕ್ಷ್ಮಣ, ನೀವು ಯಾವುದೇ ಕ್ಷಣದಲ್ಲೂ ನನ್ನೊಂದಿಗೆ ನಿಸ್ಸಂಕೋಚವಾಗಿ ಮಾತನಾಡಬಹುದು, ಏನು ಬೇಕೆಂದು ಕೇಳಬಹುದು.
ಕ್ಷಮಿಸು ಸೋದರ, ಸಂಕೋಚದಿಂದ ಹಿಂಜರಿದ ನನ್ನನ್ನು ಕ್ಷಮಿಸು.
ಕ್ಷಮಿಸುವ ಪ್ರಶ್ನೆಯೇ ಅಲ್ಲ, ಅದು ಅಂತಹ ಅಪರಾಧವೇ ಅಲ್ಲ. ಆದರೆ ಇನ್ನು ಮುಂದೆ ಈ ಹಿಂಜರಿಕೆ ಬೇಡ ಅಷ್ಟೆ. ಸರಿ, ಏನೆಂದು ಹೇಳಿ.
ಸೋದರ, ನಿನ್ನ ಕೃಪೆಯಿಂದ ನಾವೆಲ್ಲರೂ ಸಂತೋಷದಿಂದ ಸಮಾಧಾನದಿಂದ ಇದ್ದೇವೆ. ನಮಗೆ ಯಾವುದೇ ದುಃಖ ಆತಂಕಗಳಾಗಲಿ, ಅತೃಪ್ತಿ ಅಸಮಾಧಾನಗಳಾಗಲಿ ಇಲ್ಲ. ನಾವು ನಮಗಾಗಿ ನಿನ್ನ ಬಳಿ ಯಾವ ಕೋರಿಕೆಯನ್ನು ಸಲ್ಲಿಸುವ ಅಗತ್ಯವೂ ಇಲ್ಲ. ಆದರೆ ನಿನ್ನಿಂದ ಒಂದು ವಿಚಾರವನ್ನು ತಿಳಿಯಬೇಕೆಂಬ ಆಸೆ.
ಕೇಳು ಭರತ, ನನಗೆ ತಿಳಿದಷ್ಟು ನಾನು ಖಂಡಿತ ತಿಳಿಸಿಕೊಡುತ್ತೇನೆ.
ಸೋದರ, ವೇದ ಪುರಾಣಗಳು ಹಲವು ರೀತಿಯಲ್ಲಿ ಸಂತರ ಮಹಿಮೆಯನ್ನು ಹೊಗಳಿವೆ. ನೀನು ಸಂದರ್ಭ ಬಂದಾಗ ಅವರನ್ನು ಕೀರ್ತಿಸುವುದನ್ನು ನಾನು ಕೇಳಿದ್ದೇನೆ. ನಿನ್ನಿಂದ ಅವರ ಲಕ್ಷಣಗಳೇನು, ಸಂತರು ಸಂತರಲ್ಲದವರ ನಡುವಿನ ಭೇದವೇನು ಎಂಬುದನ್ನು ತಿಳಿದುಕೊಳ್ಳುವ ಕುತೂಹಲ.
ಇದನ್ನು ಕೇಳುವ ಸಂಕೋಚವೇ? <laughs> ಸರಿ, ಕೇಳಿ. ಸಂತರ ಮತ್ತು ಸಜ್ಜನರ ಲಕ್ಷಣಗಳು ಅಸಂಖ್ಯವಾಗಿವೆ. ಸಜ್ಜನರು ಚಂದನ ವೃಕ್ಷದಂತೆ, ಆದರೆ ದುರ್ಜನರು ಕೊಡಲಿಯಂತೆ. ಕೊಡಲಿಯ ಕಾರ್ಯವೇನು?
ಅದು ಚಂದನ ವೃಕ್ಷವನ್ನು ಕಡಿಯುತ್ತದೆ.
ನಿಜ, ಕೊಡಲಿ ಚಂದನ ವೃಕ್ಷವನ್ನು ಕಡಿಯುತ್ತದೆ. ಕಡಿಯುವುದೇ ಅದರ ಸ್ವಭಾವ. ಆದರೆ ತನ್ನನ್ನು ಕಡಿದ ಕೊಡಲಿಗೂ ಸುವಾಸನೆಯನ್ನು ನೀಡುವುದು ಚಂದನದ ಸ್ವಭಾವ. ಆದ್ರಿಂದಲೇ ದೇವತೆಗಳಿಗೂ ಸಹಿತ ಚಂದನ ಸರ್ವರಿಗೂ ಪ್ರಿಯವಾಗಿದೆ. ಆದರೆ ಕೊಡಲಿಗೆ ಅಂತಹ ಮಾನ್ಯತೆ ಇಲ್ಲ. ಅದನ್ನು ಕುಲುಮೆಯಲ್ಲಿ ಹಾಕಿ ಕಾಯಿಸಿ ಬಡಿಯುತ್ತಾರೆ. ಸಂತರಲ್ಲಿ ಮತ್ತು ಸಂತರಲ್ಲದವರಲ್ಲಿ ಇದೇ ಮುಖ್ಯ ವ್ಯತ್ಯಾಸ.
ಅವರಲ್ಲಿ ಇನ್ನು ಹಲವಾರು ಲಕ್ಷಣಗಳಿರಬೇಕಲ್ಲವೇ ಸಹೋದರ?
ಖಂಡಿತ ಇವೆ. ಅವರಲ್ಲಿ ಶೀಲ ಮತ್ತು ಸದ್ಗುಣಗಳಿರುತ್ತವೆ. ಇತರರ ಸುಖ ದುಃಖಗಳನ್ನು ತನ್ನದೆಂದೇ ಭಾವಿಸಿ ಸ್ಪಂದಿಸುತ್ತಾರೆ. ಎಲ್ಲರನ್ನು ಎಲ್ಲವನ್ನು ಸಮಭಾವದಿಂದ ಕಾಣುತ್ತಾರೆ. ಅವರು ಅಭಿಮಾನರಹಿತರು, ವಿರಾಗಿಗಳು. ಅವರಲ್ಲಿ ಶತ್ರುತ್ವ, ಲೋಭ, ಕ್ರೋಧ, ಭಯ, ಹರ್ಷ ಯಾವುದೂ ಇರುವುದಿಲ್ಲ. ಭಕ್ತಿ ಭಾವದಿಂದ ಅವರ ಮನಸ್ಸು ಸದಾ ಪರಿಶುದ್ಧವಾಗಿರುತ್ತದೆ.
ಅಂತಹವರು ಸರ್ವರಿಗೂ ಪ್ರಿಯರಾಗುವುದರಲ್ಲಿ ವಿಶೇಷವೇನು?
ಹೌದು ಭರತ, ಅಂತಹ ಸಂತರೆಂದರೆ ನನಗೆ ಪ್ರಾಣ ಸಮಾನ. ಧರ್ಮದಲ್ಲಿ ಸ್ಥಿರವಾಗಿ ನಿಂತ ಅವರನ್ನು ಕಂಡರೆ ನನಗೆ ಅಪಾರವಾದ ಪ್ರೀತಿ. ನೀತಿ ನಿಷ್ಠರಾದ ಮೃದು ಭಾಷಿಕರಾದ ಅವರ ಬಗ್ಗೆ ನನಗೆ ಅಪಾರವಾದ ಅಭಿಮಾನ.
ಸೋದರ, ದುರ್ಜನ ವಿಷಯವಾಗಿಯೂ ತಿಳಿದುಕೊಳ್ಳಬೇಕು.
ಹೌದು, ಮೊದಲು ಅವರ ಲಕ್ಷಣವನ್ನು ತಿಳಿದಿದ್ದರೆ ನಾವು ಅಂಥವರಿಂದ ದೂರವಿರಬಹುದು.
ಖಂಡಿತ ನಾವು ಅದನ್ನು ತಿಳಿದುಕೊಳ್ಳಬೇಕು. ಅದನ್ನು ಇನ್ನೊಮ್ಮೆ ತಿಳಿಸುತ್ತೇನೆ.
ಯಾವುದೋ ಸಂತೋಷದ ವಿಷಯವನ್ನು ಹೇಳುತ್ತೇನೆ ಎಂದೆಯಲ್ಲ, ಅದೇನು?
ಸಂತೋಷದ ವಿಷಯವಾಗಲಿ ದುಃಖದ ವಿಷಯವಾಗಲಿ ನಿಮಗೆಲ್ಲ ಹೇಳಿಬಿಡಬೇಕು.
ಈಗ ದುಃಖದ ವಿಷಯ ಯಾವುದಿದೆ ಮಾಂಡವಿ? ಈಗೆಲ್ಲ ಬರೀ ಸಂತೋಷವೇ.
ಹೌದು, ವನವಾಸ ಮುಗಿಯಿತು, ಕಷ್ಟಗಳೆಲ್ಲ ದೂರವಾದವು, ಪಟ್ಟಾಭಿಷೇಕವಾಯಿತು, ರಾಮಚಂದ್ರ ಮಹಾರಾಜನಾದ, ನಮ್ಮ ಸೀತೆ ಮಹಾರಾಣಿಯಾದಳು. ಇದೆಲ್ಲ ಸಂತೋಷದ ವಿಷಯಗಳೇ.
ಈ ಸಂತೋಷದ ವಿಷಯಗಳ ಸರಣಿಯಲ್ಲಿ ಹೊಸ ಸಂತೋಷದ ವಿಷಯ ಯಾವುದು? ಬೇಗ ಹೇಳು ಮಾಂಡವಿ.
ನನ್ನ ಪತಿ ತಮ್ಮ ಮಾತೆಯವರನ್ನು ಕಂಡು ಮಾತನಾಡಿದರು.
ಅದರಲ್ಲಿ ವಿಶೇಷವೇನು? ಮಗ ತಾಯಿಯನ್ನು ಕಂಡು ಮಾತನಾಡುವುದು ಸಹಜವೇ?
ಶ್ರುತಕೀರ್ತಿ, ನೀನು ಹಿಂದಿನ ವಿಷಯವನ್ನು ಮರೆತು ಬಿಟ್ಟಿರುವಂತಿದೆ. ರಾಮ ಸೀತೆ ಕಾಡಿಗೆ ಹೋದ ವಿಷಯವನ್ನು ತಿಳಿದ ಇದೇ ಭರತ ತನ್ನ ಮಾತೆಯ ಮೇಲೆ ಎಷ್ಟು ಕೆರಳಿದ, ಎಷ್ಟೆಲ್ಲ ನಿಂದಿಸಿದನೆಂದು ನಿನಗೆ ಮರೆತು ಹೋಯಿತೆ?
ಇಲ್ಲ, ಅದನ್ನು ನಾನು ಮರೆತಿಲ್ಲ. ಈಗಲೂ ಆ ಭಾವನೆ ಮುಂದುವರೆದಿದೆಯೇ?
ಆ ತೀವ್ರತೆ ಈಗಿಲ್ಲ. ರಾಮನ ಪಟ್ಟಾಭಿಷೇಕ ಕೋಪದ ತಾಪವನ್ನೆಲ್ಲ ಶಾಂತಗೊಳಿಸಿರುವುದು ನಿಜ. ಆದರೆ ಕೈಕೆ ಮಾತೆಯವರ ಮೇಲೆ ಅವರ ಅಸಮಾಧಾನ ಪೂರ್ಣವಾಗಿ ಮಾಯವಾಗುವುದು ಅಷ್ಟು ಸುಲಭವೇ?
ಮಾಂಡವಿ, ಭರತ ಇನ್ನೂ ತನ್ನ ತಾಯಿಯನ್ನು ಅಗೌರವದಿಂದ ಕಾಣುತ್ತಿರುವನೇ?
ಆ ಸಂದೇಹ ನನ್ನಲ್ಲೂ ಇತ್ತು. ಅಂತ ಕಿಂಚಿತ್ತು ಅಸಮಾಧಾನ ನನ್ನ ಪತಿಯಲ್ಲೂ ಇತ್ತು. ಆ ಕೊರಗು ಅತ್ತೆಯವರಲ್ಲೂ ಇತ್ತು. ಅವರು ನನ್ನ ಬಳಿ ವ್ಯಕ್ತಪಡಿಸಿದರು. ನಾನು ನನ್ನ ಪತಿಯೊಂದಿಗೆ ಮಾತನಾಡಿದೆ. ಅವರು ಎಲ್ಲವನ್ನೂ ಮರೆತು ತಮ್ಮ ಮಾತೆಯನ್ನು ಕಂಡು ವಿಶ್ವಾಸದಿಂದ ಮಾತನಾಡಿದರು. ಕೈಕೆ ಮಾತೆಯವರು ಈಗ ಬಹಳ ಸಂತೋಷವಾಗಿದ್ದಾರೆ.
ನಮಗೂ ಸಂತೋಷವಾಯಿತು ಮಾಂಡವಿ.
ನಿಜವಾಗಲೂ ಇದು ಸಂತೋಷದ ವಿಷಯವೇ. ಇಡೀ ನಾಡೇ ಸುಖ ಸಂತೋಷದಲ್ಲಿರುವಾಗ ನಮ್ಮ ಅರಮನೆಯಲ್ಲೇ ಅಸಮಾಧಾನದ ಹೊಗೆ ಇರಬಾರದು. ತಾಯಿಯ ಚಿಂತೆಯನ್ನು ದೂರ ಮಾಡಿ ನಮ್ಮ ಭರತ ಬಹಳ ಉತ್ತಮವಾದ ಕಾರ್ಯವನ್ನೇ ಮಾಡಿದ್ದಾನೆ.
ಹೌದು ಸೀತೆ, ನನ್ನ ಭಾವನೆಯೂ ಅದೇ. ಯಾರಲ್ಲೂ ಕಹಿ ಭಾವನೆ ಉಳಿಯಬಾರದು. ಎಲ್ಲರಲ್ಲೂ ಪರಿಶುದ್ಧವಾದ ಸಂತೋಷವಿರಬೇಕು.
ಹೌದು, ಧರ್ಮಪರಾಯಣರಾದ ರಾಮನ ರಾಜ್ಯದಲ್ಲಿ ಅತೃಪ್ತಿ, ಅಸಹನೆ ಯಾವುದೂ ಇರಬಾರದು.
ಸ್ವಾರ್ಥ, ದುರಾಸೆ, ಸ್ವಪ್ರತಿಷ್ಠೆಗಳಿಲ್ಲದಿದ್ದರೆ ಯಾವ ಅಸಮಾಧಾನಗಳಿಗೂ ಅವಕಾಶವಿರುವುದಿಲ್ಲ.
ಈಗೇನಾದರೂ ಯುವರಾಜ ಪಟ್ಟದ ವಿಷಯ ಬಂದರೆ ಮೂವರು ಸೋದರರು ನನಗೆ ಬೇಡ ತನಗೆ ಬೇಡ ಎಂದು ಹೇಳುತ್ತಾರೆ ಹೊರತು ನಾನಾಗುತ್ತೇನೆ ತಾನಾಗುತ್ತೇನೆ ಎಂದು ಸ್ಪರ್ಧೆ ಹೂಡುವುದಿಲ್ಲ.
ಅಂಥ ಸಂದರ್ಭ ಬಂದರೆ ಮಹಾರಾಜರು ಮೂವರನ್ನೂ ಯುವರಾಜರನ್ನಾಗಿ ಮಾಡಿಬಿಟ್ಟರೆ ಯಾವ ಸಮಸ್ಯೆಯೂ ಇರುವುದಿಲ್ಲ.
ಅಂದರೆ ನೀನು ಮಹಾರಾಣಿ, ನಾವು ಮೂವರು ಯುವರಾಣಿಯರು.
ನಾರಾಯಣ ನಾರಾಯಣ.
ದೇವ ಋಷಿಗಳಿಗೆ ಪ್ರಣಾಮಗಳು.
ದೇವತೆಗಳಿಗೆ ವಂದನೆಗಳು.
ಯಾವ ಲೋಕದ ಸಂಚಾರ ಮುಗಿಸಿ ಇತ್ತ ಬರುತ್ತಿರುವಿರಿ ನಾರದರೆ?
ನಾನು ಭೂಲೋಕದಿಂದ ಬರುತ್ತಿದ್ದೇನೆ.
ಅರ್ಥವಾಯಿತು, ಅರ್ಥವಾಯಿತು. ಶ್ರೀಮನ್ನಾರಾಯಣನ ರಾಮಾವತಾರದ ವೈಭವವನ್ನು ನೋಡಲು ಹೋಗಿದ್ದೀರಾ?
<laughs> ಸರಿಯಾಗಿ ಊಹಿಸಿದೆ ದೇವೇಂದ್ರ. ನಿಜ, ನಾನು ಅಯೋಧ್ಯೆಗೆ ಹೋಗಿ ರಾಮಚಂದ್ರನ ದರ್ಶನ ಮಾಡಿ ಬಂದೆ. ರಾಮರಾಜ್ಯದ ಶಾಂತಿ ಸಮೃದ್ಧಿಗಳನ್ನು ಕಣ್ತುಂಬ ನೋಡಿ ಆನಂದಗೊಂಡು ಬಂದೆ.
ಹೌದೇ, ರಾಮರಾಜ್ಯವನ್ನು ಕಣ್ಣಾರೆ ಕಂಡ ನೀವೇ ಧನ್ಯರು.
ನಿಮ್ಮಿಂದ ರಾಮರಾಜ್ಯದ ವರ್ಣನೆಯನ್ನು ಕೇಳಲು ನಾವು ಕಾತರರಾಗಿದ್ದೇವೆ.
ನಿಮ್ಮಂತ ಮುನಿಶ್ರೇಷ್ಠರ ಮೆಚ್ಚುಗೆ ಪಡೆದಿರಬೇಕಾದರೆ ರಾಮರಾಜ್ಯ ವಿಶೇಷವೇ ಆಗಿರಬೇಕು.
ನಾರದರೇ, ರಾಮರಾಜ್ಯ ಹೇಗಿದೆ? ಪ್ರಜೆಗಳು ಯಾವ ಅಭಿಪ್ರಾಯ ವಿವರಿಸಿಕೊಂಡಿದ್ದಾರೆ?
ದೇವೇಂದ್ರ, ರಾಮನ ಬಗ್ಗೆ ಹೇಳುವುದು, ರಾಮರಾಜ್ಯವನ್ನು ವರ್ಣಿಸುವುದು ಬಹಳ ಪುಣ್ಯ ಕಾರ್ಯ. ಅಲ್ಲಿ ಧರ್ಮದ ತಂಗಾಳಿ ಬೀಸುತ್ತಿದೆ. ಅಲ್ಲಿಯ ಜನ ಧರ್ಮ, ನ್ಯಾಯ, ನೀತಿಗಳನ್ನು ಪಾಲಿಸುತ್ತಾ ಸುಖ ಸಮೃದ್ಧಿಯಿಂದ ಜೀವಿಸುತ್ತಿದ್ದಾರೆ.
ಅಂದರೆ ರಾಮರಾಜ್ಯ ಸ್ವರ್ಗ ಸದೃಶವಾಗಿದೆ ಎಂದಾಯಿತು.
ಸ್ವರ್ಗಕ್ಕಿಂತ ಮಿಗಿಲು ಎಂದು ಹೇಳಿದರೂ ಅದು ಅತಿಶಯೋಕ್ತಿಯಲ್ಲ.
ಅಂದರೆ ತ್ರೇತಾಯುಗದಲ್ಲಿ ಕೃತಯುಗ ಬಂದಂತಾಯಿತು ಎನ್ನಿ.
ಅದು ನಿಜ. ಧರ್ಮ ಕೃತಯುಗದಂತೆ ರಾಮನ ರಾಜ್ಯದಲ್ಲಿ ನಾಲ್ಕು ಕಾಲುಗಳ ಮೇಲೆ ಭದ್ರವಾಗಿ ನಿಂತಿದೆ. ಸತ್ಯ, ಶುಚಿ, ದಾನ, ದಯೆ ಸರ್ವವ್ಯಾಪಕವಾಗಿದೆ. ಪಾಪದ ಲವಲೇಶವೂ ಇಲ್ಲ. ಪ್ರತಿಯೊಬ್ಬರೂ ರಾಮನ ಭಕ್ತಿಯಲ್ಲಿ ತಲ್ಲೀನರಾಗಿದ್ದಾರೆ. ಸರ್ವರು ಸರ್ವ ರೀತಿಯಲ್ಲೂ ಮೋಕ್ಷಕ್ಕೆ ಅರ್ಹರು ಎಂದರೂ ತಪ್ಪಲ್ಲ.
ನಾರದರೆ, ಯಾವ ಯುಗದಲ್ಲೂ ಯಾವ ರಾಜನ ಕಾಲದಲ್ಲೂ ಇಂಥ ಮಹಿಮೆ ಇರಲಿಲ್ಲವೆಂದು ಹೇಳುತ್ತೀರಾ?
ಖಂಡಿತ. ನಾನು ನನ್ನ ಅನುಭವದಲ್ಲಿ ಎಲ್ಲೂ ಎಂದೂ ಇಂಥ ರಾಜ್ಯವನ್ನು ಕಂಡಿಲ್ಲ. ಅದರ ಹಿರಿಮೆಯನ್ನು ಎಷ್ಟು ಹೇಳಿದರೂ ಮುಗಿಯುವುದಿಲ್ಲ.
ನಾರದರೆ, ನಿಮ್ಮ ಮಾತುಗಳನ್ನು ಕೇಳುತ್ತಿದ್ದರೆ ರಾಮನ ಬಗ್ಗೆ ಗೌರವ ಭಾವನೆ ಮೂಡುತ್ತದೆ.
ದೇವತೆಗಳೇ, ಸಪ್ತ ಸಾಗರಗಳೇ ಸೀಮೆಯುಳ್ಳ ವಿಶಾಲ ಸಾಮ್ರಾಜ್ಯಕ್ಕೆ Sriram ಏಕಚಕ್ರಾಧಿಪತಿ. ಸರ್ವಶಕ್ತನು, ಸರ್ವವ್ಯಾಪಕನು, ಸರ್ವ ಲೋಕಪಾಲಕನೂ ಆದ ಮಹಾವಿಷ್ಣುವಿನ ಮಾನವ ರೂಪದ ಲೀಲಾ ನಾಟಕವನ್ನು ನೋಡಲು ಕಣ್ಣು ಸಾಲದು.
ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನೆಂದು ಲೋಕಲೋಕವೇ ಕೊಂಡಾಡುವ ಶ್ರೀಮನ್ ನಾರಾಯಣನಿಗೆ ಭೂಲೋಕದ ಚಕ್ರವರ್ತಿ ಪದವಿ ಅಷ್ಟು ದೊಡ್ಡದೇನಲ್ಲ.
ನಿಜ ದೇವೇಂದ್ರ, ಈ ಲೀಲೆಯಲ್ಲೂ ಪ್ರೇಮಾಧಾರದಿಂದ ಲೋಕ ಕಲ್ಯಾಣದಲ್ಲಿ ತೊಡಗಿರುವುದು ರಾಮನ ಮಹಿಮೆಯೇ ಸರಿ.
ಅಂದರೆ ರಾಮರಾಜ್ಯ ಸರ್ವ ಸಂಪತ್ತುಗಳ ಆಗರವಾಗಿರಬೇಕು.
ಅಲ್ಲಿ ಭೌತಿಕ ಸಂಪತ್ತಿಗೂ ಆತ್ಮ ಸಂಪತ್ತಿಗೂ ಯಾವ ಕೊರತೆಯೂ ಇಲ್ಲ. ಸಂಪತ್ತಿನ ಜೊತೆಗೆ ಪ್ರಜೆಗಳಲ್ಲಿ ಔದಾರ್ಯವೂ ತುಂಬಿದೆ. ಅವರು ದುರ್ಗುಣವನ್ನು ಅರಿಯದ ಸದ್ಗುಣವಂತರು.
ಅಂದರೆ ಅಲ್ಲಿ ಅಪರಾಧದ ಲವಲೇಶವೂ ಇಲ್ಲವೇ?
ಯಾರು ಏತಕ್ಕೆ ಅಪರಾಧ ಮಾಡಬೇಕು, ಯಾತಕ್ಕಾಗಿ ಅಪರಾಧ ಮಾಡಬೇಕು?
ಕೊರತೆ ಇದ್ದರೆ ಆಸೆ, ಆಸೆ ಇದ್ದರೆ ಲೋಭ, ಲೋಭದಿಂದ ಅಪರಾಧ. ಸ್ವಪ್ರತಿಷ್ಠೆ ಅಹಂಕಾರವಿದ್ದರೆ ತಾನೇ ದ್ವೇಷ, ಶತ್ರುತ್ವ. ದಂಡ ರಾಮನ ರಾಜ್ಯದಲ್ಲಿ ಸನ್ಯಾಸಿಗಳ ಕೈಯಲ್ಲಿದೆ. ಭೇದ ನೃತ್ಯ ಮಾಡುವ ಕಲಾವಿದರಲ್ಲಿದೆ. ಗೆಲ್ಲು ಎಂಬ ಶಬ್ದ ಮನಸ್ಸನ್ನು ಗೆಲ್ಲಲು ಮಾತ್ರ ಬಳಕೆಯಾಗುತ್ತದೆ. ಅದನ್ನು ಬೇರೆ ಕಡೆ ಬಳಸುವ ಅಗತ್ಯವೇ ಇಲ್ಲ.
ನಾರದರೆ, ಎಲ್ಲವನ್ನೂ ನೀವು ಬಹಳ ಸೂಕ್ಷ್ಮವಾಗಿ ಗಮನಿಸಿರುವಿರಿ.
ಅಲ್ಲಿ ಪ್ರಕೃತಿಯು ಪ್ರಿಯವಾಗಿದೆ. ಮರಗಿಡಗಳು ಸದಾ ಫಲಪುಷ್ಪಭರಿತವಾಗಿವೆ. ನದಿ ಝರಿಗಳು ಸದಾ ಕಾಲ ತುಂಬಿ ಹರಿಯುತ್ತವೆ. ಪ್ರಾಣಿ ಪಕ್ಷಿಗಳು ಆಹಾರದ ಕೊರತೆ ಇಲ್ಲದೆ ಸದಾ ಉಲ್ಲಾಸದಿಂದಿವೆ. ಎಲ್ಲ ಕಡೆ ಪುಣ್ಯ ಕಾರ್ಯಗಳು, ಧರ್ಮ ಕಾರ್ಯಗಳು ನಡೆಯುತ್ತಿವೆ. ಶಾಂತಿ, ಸಂತೃಪ್ತಿ, ಸಮೃದ್ಧಿ ಎಲ್ಲ ಕಡೆ ತುಂಬಿ ಹರಿಯುತ್ತಿದೆ.
ನಿಮ್ಮ ವರ್ಣನೆಯನ್ನು ಕೇಳುತ್ತಾ ಕೇಳುತ್ತಾ ನಮ್ಮ ಕಣ್ಣೆದುರಿಗೆ ರಾಮನ ರಾಜ್ಯ ಕಾಣುತ್ತಿರುವಂತಿದೆ.
<laughs> ಅದಕ್ಕೆಲ್ಲ ಕಾರಣ ರಾಮಚಂದ್ರನು ಪರಿಪಾಲಿಸುತ್ತಿರುವ ಸತ್ಯಧರ್ಮಗಳು.
ಪ್ರಭು, ಯಜ್ಞ ಯಾಗಾದಿಗಳನ್ನು ಮಾಡುವ ಬಗ್ಗೆ ಹೇಳಿದ್ದೀರಿ.
ಹೌದು ಸೀತೆ, ನಾನು ಖಂಡಿತ ಯಜ್ಞವನ್ನು ಮಾಡುತ್ತೇನೆ. ನಮ್ಮ ನಾಡಿನ ಮೇಲೆ, ನಮ್ಮ ಪ್ರಜೆಗಳ ಮೇಲೆ ದೇವತೆಗಳ ಕೃಪೆ ಇರಬೇಕೆಂದರೆ ನಾನು ಯಜ್ಞವನ್ನು ಮಾಡಲೇಬೇಕು.
ಪ್ರಭು, ನನ್ನಿಂದ ಯಾವ ಸೇವೆಯಾಗಬೇಕೆಂದು ಹೇಳಿ, ನಾನು ಸಿದ್ಧಳಾಗಿದ್ದೇನೆ.
<laughs> ಈಗಲೇ ಅದರ ಬಗ್ಗೆ ಚಿಂತೆ ಬೇಡ. ನಾನು ಯಜ್ಞವನ್ನು ಮಾಡುವಾಗ ನೀನು ಮಹಾರಾಣಿಯಾಗಿ ನನ್ನ ಜೊತೆಯಲ್ಲಿದ್ದರೆ ಆಯಿತು.
ಅದಕ್ಕಿಂತ ಪುಣ್ಯ ಕಾರ್ಯ ಬೇರೆ ಯಾವುದಿದೆ? ನಿಮ್ಮ ಜೊತೆಯಲ್ಲಿ ಕುಳಿತು ಯಜ್ಞ ಕಾರ್ಯದಲ್ಲಿ ಭಾಗಿಯಾಗುವುದು ನನ್ನ ಪುಣ್ಯ.
ಅದು ನನ್ನ ಭಾಗ್ಯವೂ ಹೌದು ಸೀತೆ. ವನವಾಸವನ್ನು ನಾವು ಜೊತೆಗೆ ಕಳೆದೆವು. ಈಗ ರಾಜ ರಾಣಿಯಾಗಿ ನಾವು ಧರ್ಮ ಪಾಲನೆಯನ್ನು, ಪ್ರಜಾಪಾಲನೆಯನ್ನು ಜೊತೆಗೆ ಮಾಡೋಣ. ಅದರಿಂದ ನಮಗೂ ತೃಪ್ತಿ ದೊರೆಯುತ್ತದೆ, ದೇವತೆಗಳು ತೃಪ್ತರಾಗುತ್ತಾರೆ.
ಹೌದು ಸ್ವಾಮಿ, ನಮ್ಮ ಬದುಕಿನ ಕಡೆಯ ಕ್ಷಣದವರೆಗೂ ನಾವು ಜೊತೆಯಲ್ಲಿಯೇ ಸಾಗಬೇಕು. ಸುಖವಿರಲಿ, ದುಃಖವಿರಲಿ, ಜೊತೆಯಲ್ಲೇ ಅನುಭವಿಸಬೇಕು. ನನ್ನ ದುರ್ವಿಧಿ ಆ ದುಷ್ಟ ರಾವಣನ ನೆಪದಲ್ಲಿ ಕೆಲವು ಕಾಲ ನಿಮ್ಮಿಂದ ದೂರವಿರುವಂತೆ ಮಾಡಿತು. ಇನ್ನೆಂದೂ ಅಂಥ ಪರಿಸ್ಥಿತಿ ಬಾರದಿರಲಿ ಎಂದು ಆ ಭಗವಂತನಲ್ಲಿ ಬೇಡಿಕೊಳ್ಳುತ್ತೇನೆ.
ಬೇಸರವೇಕೆ ಸೀತೆ? ಪಾಪದ ಫಲ, ಶಾಪದ ಫಲ ಮತ್ತು ಕರ್ಮದ ಫಲವನ್ನು ದೇವತೆಗಳೇ ಆದರೂ ಅನುಭವಿಸಲೇಬೇಕಾಗುತ್ತದಲ್ಲವೇ? ಅದರಂತೆ ಸತ್ಕರ್ಮದ ಸತ್ಫಲವು ನಮಗೆ ದೊರೆಯುತ್ತಲ್ಲವೇ?
ಯಾಗವೆಂದರೆ ಬಹಳ ಸಂಪತ್ತು, ಬಹಳ ಶ್ರಮ ಬೇಕಾಗುವುದಲ್ಲವೇ ಪ್ರಭು?
ಹೌದು ಜಾನಕಿ, ನನ್ನ ಗುಣವಂತರಾದ ವೀರ ಸೋದರರಿರುವಾಗ ನಾನು ಯಾವುದರ ಬಗ್ಗೆಯೂ ಚಿಂತೆ ಮಾಡಬೇಕಾಗಿಲ್ಲ. ಜೊತೆಗೆ ಮಂತ್ರಿ ಸೇನಾಧಿಪತಿಗಳು, ಪ್ರಜೆಗಳು ಮಾತ್ರವಲ್ಲದೆ ಮಿತ್ರ ಸಾಮಂತರು ನನ್ನೊಂದಿಗೆ ಕೈ ಜೋಡಿಸುವುದರಲ್ಲಿ ಸಂದೇಹವೇ ಇಲ್ಲ.
ಎಲ್ಲ ಬಂಧು ಮಿತ್ರರನ್ನು ಕರೆಯಲೇಬೇಕಲ್ಲವೇ ಪ್ರಭು?
ಅವಕಾಶವಾದರೆ ನಿನ್ನ ತಂದೆಯಾದ ಜನಕ ಮಹಾರಾಜರನ್ನು ಆಹ್ವಾನಿಸೋಣ. ಸರಿಯೇ? ಸಂತೋಷವೇ?
ತಂದೆ ತಾಯಿಗಳನ್ನು ಕಾಣುವುದು ಸಂತೋಷವಲ್ಲವೇ ಪ್ರಭು?
ಲಂಕೆಯಲ್ಲಿನ ದುರುಳ ದರ್ಪವು ಸೀತೆ ಸಹನೆಗೆ ಸೋತಿತು. ಅಂಕೆ ಇರದ ಅಸುರ ಕುಲವು ರಾಮ ಬಾಣಕ್ಕೆ ಅಡಗಿತು. ದೂರವಿರಲಿ ಸನಿಹವಿರಲಿ ರಾಮ ಹೃದಯ ನಿವಾಸಿನಿ. ಯುಗವು ಯುಗವೂ ಸಾಗಲಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ. ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ ಸೀತೆ ಮಾತೆ.